Hi, welcome to my channel allrounder M. ನಂದಿನಿ ಭಾಗ 60ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮರುದಿನ ರಾತ್ರಿ ರಾಜೇಶ್ ಪ್ರೀತಿಯ ಮೊದಲ ರಾತ್ರಿಯನ್ನು ಏರ್ಪಾಟು ಮಾಡಿದರು. ಗುಲಾಬಿ ಹಾಗೂ ಮಲ್ಲಿಗೆ ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಿ ರೂಮಿನಲ್ಲಿ ಬಿಳಿಯ ಕುರ್ತಾ ಪೈಜಾಮ ಹಾಕಿಕೊಂಡು ತುಂಬಿದ ಚಂದ್ರನಂತೆ ಹೊಳೆಯುತ್ತಾ ಗಾಬರಿಯಿಂದ ಕೈಗಳನ್ನು ಉಜ್ಜಿಕೊಳ್ಳುತ್ತಾ ರೂಮಿನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಾ ಮಾತು ಮಾತಿಗೂ ಡೋರ್ ಕಡೆ ನೋಡುತ್ತಿದ್ದಾನೆ ರಾಜೇಶ್. ಪ್ರೀತಿ ಬರುತ್ತಿರುವ ಸೌಂಡ್ ಕೇಳಿಸಿದ ತಕ್ಷಣ ಗಾಬರಿಯಿಂದ ಹೋಗಿ ಬೆಡ್ ಮೇಲೆ ವಿಷ್ಣು ಮೂರ್ತಿಯ ಪೋಸ್ನಲ್ಲಿ ಮಲಗಿಕೊಂಡಿದ್ದಾನೆ. ಪ್ರೀತಿ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿಕೊಳ್ಳುತ್ತಾ ರೂಮ್ನೊಳಕ್ಕೆ ಬಂದಳು. ಟೆನ್ಷನ್ನಿಂದ ಅವಳ ಹೃದಯ ಬಡಿತದ ವೇಗ ಹೆಚ್ಚಾಗಿ ನಿಧಾನವಾಗಿ ತಲೆ ಎತ್ತಿ ರಾಜೇಶ್ ಕಡೆ ನೋಡಿದಳು. ರಾಜೇಶ್ ಓರೆಯಾಗಿ ನೋಡುತ್ತಾ ನಗುತ್ತಿದ್ದರೆ ತಕ್ಷಣವೇ ತಲೆ ತಗ್ಗಿಸಿದಳು. ಬಿಳಿಯ ಸೀರೆ ಉಟ್ಟುಕೊಂಡು ತಲೆ ತುಂಬ ಮಲ್ಲಿಗೆ ಹೂಗಳು ಮುಡಿದುಕೊಂಡು ನಾಚಿಕೆಯಿಂದ ಮದುವೆಯ ಕಳೆಯಿಂದ ಮತ್ತಷ್ಟು ಸುಂದರವಾಗಿ ಕಾಣುತ್ತಿರುವ ಪ್ರೀತಿಯ ಮುಖವನ್ನು ಮುಗುಳ್ನಗೆಯಿಂದ ನೋಡುತ್ತಾ ನಿಧಾನವಾಗಿ ಎದ್ದು ಅವಳ ಹತ್ತಿರಕ್ಕೆ ಹೋದನು. ಪ್ರೀತಿ ಹಾಲಿನ ಲೋಟವನ್ನು ಮುಂದೆ ಇಟ್ಟಾಗ, ಇದರಲ್ಲಿ ಶುಗರ್ ಸರಿಯೋಗಿದೆಯೋ ಇಲ್ವೋ ಎಂದನು ಅವಳನ್ನು ಓರೆಯಾಗಿ ನೋಡುತ್ತಾ. ನೋಡ್ತೀನಿ ಎನ್ನುತ್ತಾ ಪ್ರೀತಿ ಸ್ವಲ್ಪ ಸಿಪ್ ಮಾಡಿ, ಸರಿಯೋಗಿದೆ, ಈಗ ಕುಡಿಯಿರಿ ಎಂದು ರಾಜೇಶ್ಗೆ ಕೊಟ್ಟಳು ನಾಚಿಕೆ ಪಡುತ್ತಲೇ. ರಾಜೇಶ್ ಅವಳ ಕಡೆ ನೋಡುತ್ತಾ ಅವಳ ಕೈಯನ್ನು ನಿಧಾನವಾಗಿ ಮುಟ್ಟುತ್ತಾ ಹಾಲಿನ ಲೋಟವನ್ನು ತೆಗೆದು ಟೇಬಲ್ ಮೇಲೆ ಇಟ್ಟು, ನನಗೆ ಈ ಹಾಲು ಬೇಡ ಎಂದನು ಅವಳ ಕೆಂಪನೆಯ ತುಟಿಗಳ ಮೇಲೆ ಬೆರಳಿಂದ ಮೃದುವಾಗಿ ಬರೆಯುತ್ತಾ. ಅವನ ಚೇಷ್ಟೆಗಳಿಗೆ ಅವಳ ದೇಹದಲ್ಲಿ ಸಣ್ಣದಾಗಿ ನಡುಕ ಮೊದಲಾಯಿತು. ನಾಚಿಕೆಯಿಂದ ಮುಜುಗರ ಪಡುತ್ತಾ ತಲೆ ಕೆಳಗಿಳಿಸಿಕೊಂಡ ಅವಳನ್ನ ಹಾರ್ದಿಕವಾಗಿ ನೋಡುತ್ತಾ ಅವಳಿಗೆ ಮುತ್ತಿಡಲು ಹೋದನು. ಪ್ರೀತಿ ಅವನನ್ನು ತಳ್ಳಿ ದೂರ ಓಡಿದಳು. ಏ ಹುಚ್ಚಿ, ಫಸ್ಟ್ ನೈಟ್ ದಿನ ಈ ಆಟಗಳೇನೆ ಎನ್ನುತ್ತಾ ರಾಜೇಶ್ ತನ್ನ ಹಿಂದೆಯೇ ನಗುತ್ತಾ ಓಡಿದಾಗ ಪ್ರೀತಿ ಅವನಿಗೆ ಸಿಗದೆ ನಗುತ್ತಾ ರೂಮ್ ಎಲ್ಲ ಓಡಾಡುತ್ತಿದ್ದಾಳೆ. ನಿನ್ನ ಕೆಲಸ ಹೇಳ್ತೀನಿ ತಡಿ ಎಂದು ರಾಜೇಶ್ ಬೆಡ್ ಮೇಲೆ ಹತ್ತಿ ಪ್ರೀತಿ ಮುಂದೆ ಧುಮುಕಿ ಅವಳು ಸೊಂಟ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡನು. ಪ್ರೀತಿ ಆಯಾಸದಿಂದ ಸ್ವಲ್ಪ ಹೊತ್ತು ಮುಗುಳ್ನಗೆಯಿಂದ ಅವನ ಕಡೆ ನೋಡಿದಳು. ರಾಜೇಶ್ ನಗುತ್ತಾ, ನನ್ನನ್ನೇ ಓಡಿಸ್ತೀಯಾ? ಈ ದಿನ ನನ್ನ ಕೈಯಲ್ಲಿ ನಿನ್ನೆ ಆಗೋದೆ ಕಣೆ ಎಂದು ಅವಳನ್ನು ಎತ್ತುಕೊಂಡು ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ವಾಲಿದನು. ಪ್ರೀತಿ ಪ್ರೀತಿಯಿಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ I love you ಎಂದಳು. Rajesh I too love you ಎಂದು ಅವಳ ಹಣೆಯ ಮೇಲೆ, ಕಣ್ಣಿನ ರೆಪ್ಪೆಗಳ ಮೇಲೆ, ಕೆನ್ನೆಯ ಮೇಲೆ ಮುತ್ತುಗಳು ಇಡುತ್ತಿದ್ದರೆ ಪ್ರೀತಿ ಪರವಶಳಾಗಿ ತನ್ಮಯದಿಂದ ಕಣ್ಣು ಮುಚ್ಚಿಕೊಂಡಳು. ಅವಳ ಕೈಗಳನ್ನು ತನ್ನ ಕೈಗಳಿಂದ ಹಿಡಿದುಕೊಂಡು ನಡುಗುತ್ತಿರುವ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು.
ಪ್ರೀತಿಯ ಎದೆ ಜುಮ್ಮೆಂದು ಅಪ್ರಯತ್ನದಿಂದ ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು. ಮೊದಲ ಮುತ್ತು ಇಬ್ಬರನ್ನು ಯಾವುದೋ ಹೊಸ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಿದ್ದರೆ ಗಾಳಿ ಸಹ ದೂರದ ಹಾಗೆ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮೊದಲ ಮುದ್ದಿನ ಸಿಹಿಯನ್ನು ಹಂಚಿಕೊಂಡರು. ಬೆರೆತ ಮನಸ್ಸುಗಳ ಜೊತೆ ದೇಹಗಳು ಒಂದಾಗಿ ಒಬ್ಬರಲ್ಲೊಬ್ಬರು ಬೆರೆತು ಈ ಮೊದಲ ರಾತ್ರಿಯನ್ನ ಸುಂದರವಾದ ಮಧುರಾನುಭೂತಿಯಾಗಿ ಬದಲಾಯಿಸಿಕೊಂಡರು ರಾಜೇಶ್ ಪ್ರೀತಿ. ಬೆಳಿಗ್ಗೆ ಆಫೀಸಿಗೆ ಹೊರಡಲು ರೆಡಿಯಾಗುತ್ತಿದ್ದಾನೆ ಗೌತಮ್. ವಾಚ್ನಲ್ಲಿ ಟೈಮ್ ನೋಡಿ ಗಾಢ ನಿದ್ರೆಯಲ್ಲಿರುವ ನಂದಿನಿಯ ಕಡೆ ನೋಡಿದನು. ಡೈಲಿ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದೇಳುತ್ತಿದ್ಲಲ್ವಾ, ಇವತ್ತ್ಯಾಕೆ 9 ಗಂಟೆ ಆದರೂ ಎದ್ದಿಲ್ಲ ಅಂತ ಅಂದುಕೊಳ್ಳುತ್ತಾ ಅವಳ ಪಕ್ಕದಲ್ಲಿ ಕುಳಿತುಕೊಂಡು ನಂದು ಎಂದು ಅವಳ ಕೆನ್ನೆಯ ಮೇಲೆ ನಿಧಾನವಾಗಿ ತಟ್ಟಿ ಹೆಬ್ಬಿಸಿದಾಗ ಮತ್ತಾಗಿ ಕಣ್ಣು ತೆರೆದು ನೋಡಿದಳು. ಗುಡ್ ಮಾರ್ನಿಂಗ್ ಗೌತಮ್ ಎಂದಳು ನೀರಸವಾಗಿ. ಟೈಮ್ 9 ಗಂಟೆ ಆಗ್ತಿದೆ, ಎದ್ದು ಫ್ರೆಶ್ ಆಗು ಎಂದನು ಅವಳ ತಲೆಯ ಮೇಲೆ ಪ್ರೀತಿಯಿಂದ ಸವರುತ್ತಾ. ತುಂಬ ಸುಸ್ತಾಗ್ತಿದೆ ಗೌತಮ್, ಸ್ವಲ್ಪ ಹೊತ್ತು ಮಲಗಿಕೊಳ್ಳುತ್ತೇನೆ ಎಂದಳು. ಏನಾಯ್ತೆ, ಫೀವರ್ ಬಂದಿದೆಯಾ ಎಂದು ಹಣೆಯ ಮೇಲೆ ಕೈಯಿಟ್ಟು ನೋಡಿದನು. ಫೀವರ್ ಏನೂ ಇಲ್ವೇ, ಫ್ರೆಶ್ ಆಗಿ ಊಟ ಮಾಡಿ ಮಲ್ಕೋ ಎಂದನು. ಮತ್ತೆ ತಿಂತೀನಿ ಗೌತಮ್, ನನಗೇನೂ ಆಗಿಲ್ಲ, ಸ್ವಲ್ಪ ಸುಸ್ತಾಗ್ತಿದೆ ಅಷ್ಟೆ, ನೀನು ತಿಂಡಿ ತಿಂದು ಹೋಗು ಎಂದಳು ಅವನ ಕೆನ್ನೆಯ ಮೇಲೆ ಕೈ ಹಾಕಿ ನೋಡುತ್ತಾ. ಸರಿ, ಆಫೀಸಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ, ಬಾಯ್ ಎಂದು ಅವಳ ಹಣೆಯ ಮೇಲೆ ಮುತ್ತಿಟ್ಟು ಕೆಳಗಡೆಗೆ ಹೋಗಿ ತಿಂಡಿ ತಿಂದು ಆಫೀಸಿಗೆ ಹೊರಟನು ಗೌತಮ್. ನಿವೇದಿತಾ, ಫೈಲ್ ಸಿಕ್ತಾ ಎಂದು ತನ್ನ ಪರ್ಸನಲ್ ಕ್ಯಾಬಿನೊಳಕ್ಕೆ ಬರುತ್ತಾ ಕೇಳಿದನು ಪ್ರದೀಪ್. ನೋಡ್ತಿದ್ದೀನಿ ರೀ ಎನ್ನುತ್ತಾ ಲಾಕರ್ನಲ್ಲಿರುವ ಎಲ್ಲ ಫೈಲ್ಸನ್ನು ತೆಗೆದು ನೋಡುತ್ತಿದ್ದಾಳೆ ನಿವೇದಿತಾ. ಈ ಫೈಲೇ ಅಲ್ವಾ, ಒಂದು ಬಾರಿ ನೋಡಿ ಎಂದು ಪ್ರದೀಪ್ ಕೈಗೆ ಕೊಟ್ಟಳು. ಹಾ ಇದೆ, ಎಲ್ಲಿ ಮಿಸ್ ಆಗೋಯ್ತು ಅಂತ ತುಂಬ ಟೆನ್ಷನ್ ಬಿದ್ದೆ, thanks ಎನ್ನುತ್ತಾ ಅವಳ ತುಟಿಗಳ ಮೇಲೆ ಮುತ್ತಿಟ್ಟನು. ನಿವೇದಿತಾ ಗಾಬರಿಯಿಂದ ಸುತ್ತಲೂ ನೋಡುತ್ತಿದ್ದರೆ ಡೋರ್ ಲಾಕ್ ಮಾಡಿದ್ದೀನಿ ಎಂದನು ನಗುತ್ತಾ. ನಿವೇದಿತಾ ಸಣ್ಣದಾಗಿ ನಕ್ಕು, ಮೀಟಿಂಗ್ಗೆ ಟೈಮ್ ಆಗುತ್ತದೆ, ನಡಿ ಹೋಗೋಣ ಎಂದಳು ಮುಂದಕ್ಕೆ ಕದಲುತ್ತಾ. ಪ್ರದೀಪ್ ಅವಳ ಕೈ ಹಿಡಿದು ಹಿಂದಕ್ಕೆ ಎಳೆದಾಗ ಅವನ ಹೃದಯಕ್ಕೆ ಅಂಟಿಕೊಂಡಳು. ರೀ ಮೀಟಿಂಗ್ ಅಂತ ನಿವೇದಿತ ಗೊಣಗುತ್ತಿದ್ದರೆ ಅವಳ ತುಟಿಗಳ ಮೇಲೆ ಬೆರಳು ಹಾನಿಸಿದನು, ಮಾತನಾಡಬೇಡ ಅನ್ನುವ ಥರ. ನಿನ್ನ ಬ್ಲೌಸ್ ಹುಕ್ಸ್ ಬಿಟ್ಟುಕೊಂಡಿದೆ ಎಂದನು. ನಿವೇದಿತಾ ಹಿಂದೆ ಕೈಯಿಟ್ಟು ನೋಡಿಕೊಳ್ಳುತ್ತಾ ಮುಖ ಒಂಥರ ಇಟ್ಟು ಪ್ರದೀಪ್ ಕಡೆ ನೋಡಿದಳು. ಪ್ರದೀಪ್ ನಗುತ್ತಾ ಅವಳನ್ನ ಹಿಂದಕ್ಕೆ ತಿರುಗಿಸಿ ಹುಕ್ಸ್ ಹಾಕಿ ಮತ್ತೆ ಬಿಚ್ಚಿಕೊಳ್ಳದಂತೆ ಬಾಯಿಂದ ಕಚ್ಚುತ್ತಿದ್ದರೆ ಅವಳ ಬೆನ್ನಿಗೆ ಅವನ ಮೀಸೆಗಳು ಚುಚ್ಚಿಕೊಳ್ಳುತ್ತಿದ್ದರೆ ನಿವೇದಿತ ದೇಹ ಸಣ್ಣಗೆ ಕಂಪಿಸಿತು. ಉಕ್ಸನ್ನು ಟೈಟಾಗಿ ಹಾಕಿ ಬೆಳ್ಳಗೆ ಹೊಳೆಯುತ್ತಿರುವ ಅವಳ ಬೆನ್ನನ್ನು ಕೈಯಿಂದ ಉಜ್ಜುತ್ತಾ ಸಣ್ಣಗೆ ಮುತ್ತಿಟ್ಟನು. ನಿವೇದಿತಾ ನಾಚಿಕೆ ಪಡುತ್ತಾ ಅವನಿಂದ ದೂರ ಸರಿದಳು.
ಪ್ರದೀಪ್ ನಗುತ್ತಾ I wanna kiss you ಎನ್ನುತ್ತಾ ಅವಳನ್ನು ಎತ್ತಿ ಟೇಬಲ್ ಮೇಲೆ ಕುಳಿಸಿ ಅವಳ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿದನು. ನಿವೇದಿತಾ ಹೆದರುಕೊಂಡು ನೋಡುತ್ತಿದ್ದರೆ, it's my personal room, ಯಾರೂ ಬರುವುದಿಲ್ಲ ಆ್ಯಂಡ್ ಮೀಟಿಂಗ್ಗೆ ಇನ್ನೂ ಟೈಮ್ ಇದೆ ಎಂದನು ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ. ಅವನ ಚೇಷ್ಟೆಗಳಿಗೆ ಇಷ್ಟದಿಂದ ಆಸ್ವಾದಿಸುವುದು ಬಿಟ್ಟರೆ ಅಡ್ಡಿ ಹೇಳಲು ಆಗದ ನಿವೇದಿತಾ ನಾಚಿಕೆ ಪಡುತ್ತಾ ನೋಡುತ್ತಿದ್ದರೆ ಅವಳ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡು ತುಟಿಗಳನ್ನು ಲಾಕ್ ಮಾಡಿದನು. ಅವಳನ್ನ ಪ್ರೀತಿಯಿಂದ 2 ನಿಮಿಷಗಳ ಕಾಲ ಕಿಸ್ ಮಾಡಿಬಿಟ್ಟು ಕಣ್ಣು ತೆರೆದು ನಿವೇದಿತಳ ಕಡೆ ನೋಡಿದನು. ನಿನ್ನ ತುಟಿಗಳಲ್ಲಿ ಏನೋ ಮ್ಯಾಜಿಕ್ ಇದೆ ನಿವೇದಿತಾ, ಎಷ್ಟು ಸರಿ ಕಿಸ್ ಮಾಡಿದರೂ ಫಸ್ಟ್ ಟೈಮ್ ತರಾನೇ ಇರುತ್ತದೆ ಎಂದನು ಅವನ ತುಟಿಗಳನ್ನು ಉಜ್ಜಿಕೊಳ್ಳುತ್ತಾ. ಅವನ ಮಾತುಗಳಿಗೆ ಚೇಷ್ಟೆಗಳಿಗೆ ಅವಳ ಕೆನ್ನೆಗಳು ಕೆಂಪೇರಿ, ನೀವು ದಿನ ದಿನಕ್ಕೆ ತುಂಬ ನಾಟಿಯಾಗಿ ತಯಾರಾಗ್ತಿದ್ದೀರಾ ಎಂದು ಮುಸಿಮುಸಿಯಾಗಿ ನಗುತ್ತಾ ಟೇಬಲ್ ಮೇಲೆ ಹಿಂದ ಹಿಡಿದು ಬೇಗ ಬನ್ನಿ ಎಂದು ಡೋರ್ ತೆಗೆದು ನಗುತ್ತಾ ಹೊರಗಡೆಗೆ ಹೊರಟಳು. ಪ್ರದೀಪ್ ತನ್ನಲ್ಲಿ ತಾನೇ ನಕ್ಕು ಅವಳ ಹಿಂದೆಯೇ ಹೋದನು. ಆಫೀಸ್ನಿಂದ ಮನೆಗೆ ಬಂದ ಗೌತಮ್ ಸ್ವಲ್ಪ ಹೊತ್ತು ಜೈರಾಮ್ರವರ ಜೊತೆ ಮಾತನಾಡಿ ಮೇಲಕ್ಕೆ ಬಂದನು. ರೂಮ್ ಬಾಗಿಲು ಹಾಕಿದ್ದರಿಂದ ಡೋರ್ ಒಡೆದನು. ನಂದಿನಿ ಬಾಗಿಲು ತೆಗೆಯದೇ ಇದ್ದಿದ್ದರಿಂದ ಫೋನ್ ತೆಗೆದು ಕಾಲ್ ಮಾಡಿದನು. ಕಾಲ್ ಪಿಕ್ ಮಾಡಲಿಲ್ಲ ನಂದಿನಿ. ಅದರಿಂದ ಗೌತಮ್ಗೆ ಗಾಬರಿಯಾಯಿತು. ನೀರಸದಿಂದ ರೂಮಿನಲ್ಲಿ ಬಿದ್ದೋದಳ ಏನು ಅಂತ ಬಾಗಿಲನ್ನು ಒಡೆದಾಕಲು ನೋಡುತ್ತಿದ್ದರೆ ಆಗ ಡೋರ್ ಓಪನ್ ಆಯಿತು. ರೂಮ್ ಎಲ್ಲ ಕ್ಯಾಂಡಲ್ಸ್, ಸಣ್ಣ ಸಣ್ಣ ಲೈಟುಗಳಿಂದ ಹೊಳೆಯುತ್ತಿದೆ. ಗೌತಮ್ ಆಶ್ಚರ್ಯದಿಂದ ನೋಡುತ್ತಾ ಒಳಗಡೆಗೆ ಹೋದಾಗ ನಂದಿನಿ ಮುಗುಳ್ನಗೆಯಿಂದ ನೋಡುತ್ತಾ ಕಾಣಿಸಿದಳು. ಏನೇ ಇದೆಲ್ಲ, ನಿನ್ನ ಹಿಂದೆ ಏನಿದೆ ಎಂದು ಗೌತಮ್ ಅನುಮಾನವಾಗಿ ನೋಡುತ್ತಾ ಕೇಳುತ್ತಿದ್ದರೆ ನಂದಿನಿ ನಗುತ್ತಾ ಪಕ್ಕಕ್ಕೆ ಜರುಗಿದಾಗ ಚೇರಿನ ಮೇಲೆ ಲೈಟುಗಳ ಮಧ್ಯೆ ಹೊಳೆಯುತ್ತಿರುವ ಮಹೇಶ್ವರಿ ಫೋಟೋ ಕಾಣಿಸಿತು ಗೌತಮ್ಗೆ. ಆ ಫೋಟೋವನ್ನು ತೆಗೆದುಕೊಂಡು ಪ್ರೀತಿಯಿಂದ ಕೈಯಲ್ಲಿ ಮುಟ್ಟುತ್ತಾ ನಂದಿನಿ ಕಡೆ ನೋಡಿದನು. ಇವತ್ತು ಮಾಮ್ ಬರ್ತ್ಡೇ ಸಹ ಅಲ್ವಲ್ಲ, ಮತ್ತೆ ಇದೆಲ್ಲ ಏನು ನಂದು ಎಂದು ಅರ್ಥವಾಗದ ಥರ ಕೇಳಿದನು ಗೌತಮ್. ಅದು ಅದು ಅತ್ತೆ ನಮ್ಮ ಜೀವನದೊಳಕ್ಕೆ ಬರುತ್ತಿದ್ದಾಳೆ ಎಂದಳು ನಾಚಿಕೆ ಪಡುತ್ತಾ. ಮಾಮ್ ಬರ್ತಾಳಾ, ಎಲ್ಲಿಂದ ಎಂದು ಅಯೋಮಯವಾಗಿ ಕೇಳಿದನು ಗೌತಮ್. ಇಲ್ಲಿಂದ ಎಂದು ಗೌತಮ್ ಕೈಯನ್ನು ಹಿಡಿದುಕೊಂಡು ತನ್ನ ಹೊಟ್ಟೆಯ ಮೇಲೆ ಇಟ್ಟುಕೊಂಡಳು. ಗೌತಮ್ ಮುಖ ಇದ್ದಕ್ಕಿದ್ದಂತೆ ಅರಳಿತು. ಆಶ್ಚರ್ಯ ಆನಂದದಿಂದ ಅವಳ ಕಡೆ ನೋಡಿ ನಿಜಾನಾ ಎಂದು ಕೇಳಿದನು. ಹೌದು ಎನ್ನುವ ಥರ ಸಂತೋಷದಿಂದ ನಗುತ್ತಾ ತಲೆಯಾಡಿಸಿದಳು ನಂದಿನಿ. Thanks ನಂದು ಎಂದು ಸಂತೋಷದಿಂದ ನಗುತ್ತಾ ನಂದಿನಿಯನ್ನ ಎತ್ತುಕೊಂಡು ಸುತ್ತಲೂ ಗಿರಗಿರ ಅಂತ ತಿರುಗಿಸಿದನು ಗೌತಮ್.
ಅವಳನ್ನ ಕೆಳಗಡೆಗೆ ಇಳಿಸಿ ಅವಳ ಹಣೆಯ ಮೇಲೆ ಮುತ್ತಿಟ್ಟು ಹೃದಯಕ್ಕೆ ಅಪ್ಪಿಕೊಂಡನು. ನಂದಿನಿ ಅವನ ಸುತ್ತಲೂ ಕೈಗಳನ್ನು ಹಾಕಿ ಹಗ್ ಮಾಡಿಕೊಂಡಳು. ಇಬ್ಬರೂ ಸ್ವಲ್ಪ ಹೊತ್ತು ಆ ಹ್ಯಾಪಿ ಮೂಮೆಂಟನ್ನು ಆಸ್ವಾದಿಸುತ್ತಾ ಇದ್ದು ಬಿಟ್ಟರು. ನಂದಿನಿ ಮುಖವನ್ನ ಕೈಗಳಲ್ಲಿ ಹಿಡಿದುಕೊಂಡು, ಗ್ರ್ಯಾನಿ ಅವರಿಗೆ ವಿಷಯ ತಿಳಿಸ್ದ ಎಂದು ಕೇಳಿದನು. ಇಲ್ಲ, ಸಾಯಂಕಾಲನೇ ಚೆಕ್ ಮಾಡಿಕೊಂಡೆ, ಮೊದಲು ನಿಮಗೇ ಹೇಳಬೇಕು ಅಂತ ವೆಯ್ಟ್ ಮಾಡ್ತಿದ್ದೀನಿ ಎಂದಳು. ಸರಿ ಬಾ, ಈ ವಿಷಯ ಗೊತ್ತಾದರೆ ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ಫೀಲ್ ಆಗ್ತಾರೋ ಎನ್ನುತ್ತಾ ನಂದಿನಿಯ ಭುಜದ ಮೇಲೆ ಕೈ ಹಾಕಿ ಕೆಳಗಡೆಗೆ ಕರೆದುಕೊಂಡು ಬಂದನು. ಹಾಲ್ನೊಳಗೆ ಎಲ್ಲರೂ ಸೋಫಾದಲ್ಲಿ ಕುಳಿತುಕೊಂಡು ಮಾತುಗಳು ಹೇಳಿಕೊಳ್ಳುತ್ತಿರುವ ಸುಶೀಲಮ್ಮ, ಪ್ರತಾಪ್, ಜೈರಾಮ್ ಹಾಗೂ ವಿರಾಟ್ ಅವರ ಬಳಿ ಹೋಗಿ, ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಎಂದನು ಗೌತಮ್ ನಗುತ್ತಾ. ಏನಪ್ಪ ಗುಡ್ ನ್ಯೂಸ್ ಎಂದು ಸುಶೀಲಮ್ಮ ಕೇಳಿದಳು. ಗೌತಮ್ ನನ್ನ ನಂದಿನಿಯನ್ನ ಬದಲಿಸಿ ಬದಲಿಸಿ ನೋಡುತ್ತಾ. ಪ್ರತಾಪ್, ಜೈರಾಮ್ ಹಾಗೂ ವಿರಾಟ್ ಸಹ ಏನು ಹೇಳ್ತಾರಾ ಅಂತ ಇವರ ಕಡೆಗೆ ನೋಡುತ್ತಿದ್ದರೆ, ನಮ್ಮ ಮನೆಗೆ ಮತ್ತೆ ಮಾಮ್ ಬರುತ್ತಿದ್ದಾಳೆ ಎಂದನು ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡ ನಂದಿನಿಯ ಕಡೆ ನೋಡುತ್ತಾ. ಸುಶೀಲಮ್ಮನಿಗೆ ವಿಷಯ ಅರ್ಥವಾಗಿ ನಂದಿನಿಯ ಕೈಗಳನ್ನು ಹಿಡಿದುಕೊಂಡು, ನಿಜಾನ ಅಮ್ಮ, ನೀನು ತಾಯಿ ಆಗ್ತಾ ಇದೀಯಾ ಎಂದು ಕೇಳಿದಳು ಆನಂದ ಬಾಷ್ಪಗಳಿಂದ. ಹಾ ಹೌದು ಅಮ್ಮಮ್ಮ ಎಂದು ನಂದಿನಿ ತಲೆ ಆಡಿಸಿದಾಗ, ನನ್ನ ಬಂಗಾರ ಎಂದು ನಂದಿನಿಯ ಹಣೆಯ ಮೇಲೆ ಮುತ್ತಿಟ್ಟಳು. ಪ್ರತಾಪ್ ಹಾಗೂ ಜೈರಾಮ್ರವರು ಸಂತೋಷದಿಂದ ನೋಡಿದರು. ಕಂಗ್ರಾಟ್ಸ್ ಅಕ್ಕ, ಕಂಗ್ರಾಟ್ಸ್ ಬಾವ ಎಂದು ಗೌತಮ್ ನಂದಿನಿಯನ್ನ ಹಗ್ ಮಾಡಿಕೊಂಡನು ವಿರಾಟ್. ದಿನಗಳು ಕಳೆಯುತ್ತಿದ್ದಾವೆ. ಗೌತಮ್ ಜೊತೆ ಮನೆಯಲ್ಲಿದ್ದವರೆಲ್ಲ ನಂದಿನಿಯನ್ನು ಚಿಕ್ಕ ಮಗುವಂತೆ ನೋಡಿಕೊಳ್ಳುತ್ತಿದ್ದಾರೆ. ಜೈರಾಮ್ರವರು ನಿಧಾನವಾಗಿ ತನ್ನಷ್ಟಕ್ಕೆ ತಾನು ನಡೆಯುವುದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ಕಂಪನಿಯನ್ನ ಫ್ಯಾಕ್ಟರಿಯನ್ನ ನೋಡಿಕೊಳ್ಳುವುದರಲ್ಲಿ ಗೌತಮ್ಗೆ ಜೊತೆಯಾಗಿ ನಿಂತರು ಶಿವರಾಮ್ರವರು. ಪ್ರದೀಪ್ ಬಗ್ಗೆ ಮನಸ್ಸಿನಲ್ಲಿರುವ ಸಂಘರ್ಷಣೆಯನ್ನು ಪಕ್ಕಕ್ಕಿಟ್ಟು ಒಬ್ಬ ಅಣ್ಣನಂತೆ ಪ್ರದೀಪ್ಗೆ ಗೌರವ ಕೊಡುತ್ತಾ ಬಿಸ್ನೆಸ್ನಲ್ಲಿ ತನ್ನ ಜೊತೆಗಿದ್ದು ಗೈಡ್ ಮಾಡುತ್ತಿದ್ದಾನೆ ಗೌತಮ್. ಇಬ್ಬರ ಮಧ್ಯೆ ದೂರ ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಬರುತ್ತಿದೆ. ನಂದಿನಿ ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಚಿರುತಿಂಡಿಗಳನ್ನು ಮಾಡಿಕೊಂಡು ಫ್ಯಾಮಿಲಿ ಜೊತೆ ಮೊದಲ ಬಾರಿ ಗೌತಮ್ ಮನೆಗೆ ಬಂದಳು ಶಾರದಾ. ಒಬ್ಬ ಮನುಷ್ಯನಿಗೆ ನೋವು ಮಾಡಿದರೆ ಆ ಪೇನ್ ಯಾವ ರೀತಿ ಇರುತ್ತದೆ ಅಂತ ಗೊತ್ತಿರುವ ಗೌತಮ್ ಶಾರದಾ ಮೇಲೆ ಕೋಪವಿದ್ದರೂ ಕೋಪ ತೋರಿಸಿ ಅವರಿಗೆ ನೋವು ಮಾಡಲಾಗದೆ ಒಳ್ಳೆಯ ಮನಸ್ಸಿನಿಂದ ಅವರನ್ನು ಸಂತೋಷದಿಂದ ಆಹ್ವಾನಿಸಿದನು. ಗೌತಮ್ ತನ್ನ ಜೊತೆ ನಾರ್ಮಲ್ ಆಗಿ ಮಾತನಾಡುತ್ತಿದ್ದರೆ ಶಾರದಾ ಮನಸ್ಸು ಸಂತೋಷದಿಂದ ಉಕ್ಕಿತು. ಎರಡೂ ಕುಟುಂಬಗಳ ಮಧ್ಯ ಬರುವುದು ಹೋಗುವುದು ಬೆಳೆದು ಕ್ರಮೇಣ ಸ್ವಲ್ಪ ಸ್ವಲ್ಪ ಹತ್ತಿರವಾಗುತ್ತಿದ್ದಾರೆ. ಪ್ರದೀಪ್ ಪ್ರವರ್ತನೆಯಲ್ಲಿ ಬಂದ ಬದಲಾವಣೆಗೆ ನಂದಿನಿ ಸಹ ಹಿಂದೆ ನಡೆದಿದ್ದೆಲ್ಲ ಮರೆತು ಹೋಗಿ ಅವನ ಜೊತೆ ಮಾಮೂಲಿಯಾಗಿ ಇರುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಫ್ಯಾಮಿಲಿ ಎಲ್ಲ ಸೇರಿ ನಂದಿನಿಗೆ ಶ್ರೀಮಂತ ಗ್ರ್ಯಾಂಡ್ ಆಗಿ ಮಾಡಿದರು.
ಜಯರಾಮ್ರವರು ಪೂರ್ತಿಯಾಗಿ ಗುಣಮುಖರಾಗಿ ಗೌತಮ್ ಜೊತೆ ಕಂಪನಿಯ ಹಾಗೂ ಫ್ಯಾಕ್ಟರಿಯ ಜವಾಬ್ದಾರಿಗಳನ್ನು ನೋಡಿಕೊಳ್ಳುತ್ತಿದ್ದಾರೆ. ರಾಜೇಶ್ ಪ್ರೀತಿ ತಮ್ಮ ಹೊಸ ಸಂಸಾರವನ್ನು ಸುಂದರವಾಗಿ ಬದಲಾಯಿಸಿಕೊಳ್ಳುತ್ತಿದ್ದಾರೆ. ಮುಂದೆ ನಡೆಯುವ ತಮ್ಮ ಮದುವೆಯ ಬಗ್ಗೆ ಕನಸು ಕಾಣುತ್ತಾ ಪ್ರೀತಿ ಪ್ರೇಮದ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಮಾನಸಿಕವಾಗಿ ಇನ್ನೂ ಹತ್ತಿರವಾಗುತ್ತಿದ್ದಾರೆ ಶಶಿಪ್ರಿಯ. ದಿನಗಳು ಸಂತೋಷವಾಗಿ ಕಳೆಯುತ್ತಿದ್ದಾವೆ. ಸರಿಸುಮಾರು 1.5 ವರ್ಷದ ನಂತರ, ನನ್ನ ಬಂಗಾರ ಅಲ್ವಾ, ಒಂದು ತುತ್ತು ತಿನ್ನಮ್ಮ ಎಂದು ಮಗುಗೆ ತಿನ್ನಿಸುವುದಕ್ಕೆ ನಂದಿನಿ ಟ್ರೈ ಮಾಡುತ್ತಿದ್ದರೆ ಮಗು ಬಾಯಿ ತೆರೆಯದೆ ಪುಟ್ಟ ಪುಟ್ಟ ಹೆಜ್ಜೆಗಳು ಹಾಕುತ್ತಾ ಓಡುತ್ತಿದ್ದಾಳೆ. ನಂದಿನಿ ತಲೆ ಹೊಡೆದುಕೊಂಡು ಸುಸ್ತಾಗಿ ಸೋಫಾದಲ್ಲಿ ಕುಳಿತುಕೊಂಡು ನೋಡುತ್ತಿದ್ದರೆ, ಇನ್ನ ಎಷ್ಟೊತ್ತೆ, ಯಾವಾಗ ರೆಡಿ ಆಗ್ತೀಯಾ ಎನ್ನುತ್ತಾ ಕೆಳಗಡೆಗೆ ಬಂದನು ಗೌತಮ್. ನಂದಿನಿ ತಲೆ ತಿರುಗಿಸಿ ನೋಡಿ, ಅಮ್ಮಯ್ಯ ಬಂದ್ರಾ, ನಿನ್ನ ಮುದ್ದಿನ ಮಗಳು ನೋಡಿ ಸ್ವಲ್ಪನೂ ತಿಂತಾನೇ ಇಲ್ಲ, ನನಗೆ ಅವಳ ಹಿಂದೆ ಓಡಾಡಿ ಓಡಾಡಿ ಸುಸ್ತಾಗ್ತಿದೆ ಎಂದಳು. ಗೌತಮ್ ನಗುತ್ತಾ, ನಾನು ತಿನ್ನಿಸುತ್ತೇನೆ, ನೀನು ಹೋಗಿ ಬೇಗ ರೆಡಿಯಾಗು ಎನ್ನುತ್ತಾ ನಂದಿನಿಯ ಕೈಯಲ್ಲಿರುವ ಪ್ಲೇಟ್ ತೆಗೆದುಕೊಂಡನು. ಅವನ ತೊಡೆಯ ಮೇಲೆ ಕುಳಿಸಿಕೊಂಡು, ಅಮ್ಮ ಮಹಿ ಎಂದು ನಗುತ್ತಾ ತುತ್ತನ್ನು ಬಾಯಿಯ ಬಳಿ ಇಟ್ಟಾಗ ನಗುತ್ತಾ ಬಾಯಿ ತೆರೆದಳು. ನಂದಿನಿ ಬಾಯಿ ತೆರೆದು ಆಶ್ಚರ್ಯದಿಂದ ನೋಡುತ್ತಾ, ನಾನು ತಿನ್ನಿಸಿದರೆ ಬಾಯೇ ತೆರೆಯಲ್ಲ, ನೀವು ಯಾವ ಕಷ್ಟ ಬೀಳದೆ ತಿನ್ನುತ್ತಿದ್ದಾಳೆ, ಈಗನಿಂದಲೇ ಡ್ಯಾಡಿ ಪಾರ್ಟಿ ಆಗೋಗಿದ್ದಾಳೆ, ನಾನು ಹರಟಾಗಿದ್ದೀನಿ ಎನ್ನುತ್ತಾ ಮೂತಿ ತಿರುಗಿಸಿಕೊಂಡು ರೆಡಿಯಾಗುವುದಕ್ಕೆ ಹೋದಳು ನಂದಿನಿ. ನಿಮ್ಮ ಮಮ್ಮಿ ಕೋಪ ಮಾಡಿಕೊಂಡಿದ್ದಾಳೆ ಬಂಗಾರ, ನೀನು ಆ ರೀತಿ ಮಮ್ಮಿಗೆ ತೊಂದರೆ ಕೊಡಬಾರದಲ್ವಾ ಎಂದು ಮುದ್ದು ಮುದ್ದಾಗಿ ಮಾತನಾಡಿಸುತ್ತಾ ಊಟ ತಿನ್ನಿಸುತ್ತಿದ್ದರೆ ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬಂದ ಜಯರಾಮ್ರವರು ನಗುತ್ತಾ ನೋಡುತ್ತಿದ್ದಾರೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ರೆಡಿಯಾಗಿ ಶಿವರಾಮ್ರವರ ಮನೆಗೆ ಹೋದರು. ಮನೆಗೆ ಹೋಗಿದ ತಕ್ಷಣ ಶಾರದಾ ಶಿವರಾಮ್ರವರು ನಗುತ್ತಾ ಎದುರು ಬಂದರು. ಶಿವರಾಮ್ರವರು ಮಗುವನ್ನ ಎತ್ತುಕೊಂಡರು. ಗೌತಮ್ನನ್ನ ಪ್ರೀತಿಯಿಂದ ನೋಡುತ್ತಾ ಅವನ ಹಣೆಯ ಮೇಲೆ ಮುತ್ತಿಟ್ಟುಕೊಂಡಳು ಶಾರದಾ. ಗೌತಮ್ ಸಣ್ಣದಾಗಿ ಸ್ಮೈಲ್ ಕೊಟ್ಟನು. ಮನೆಯೆಲ್ಲ ಹತ್ತಿರ ಅತಿಥಿಗಳಿಂದ ಕಂಗೊಳಿಸುತ್ತಿದೆ. ಪ್ರಿಯಾಗೆ ಮಂಗಳ ಸ್ನಾನಗಳು ಮಾಡಿಸುವುದಕ್ಕೆ ಎಲ್ಲ ಏರ್ಪಾಟುಗಳು ಹೊರಗಡೆ ಮಾಡುತ್ತಿದ್ದಾರೆ. ನಿವೇದಿತಾ ಎಲ್ಲರನ್ನೂ ಮಾತನಾಡಿಸಿ ಮದುವೆ ಕೆಲಸಗಳಲ್ಲಿ ಮಗ್ನಳಾಗಿದ್ದಾಳೆ. ಗೌತಮ್ ರವರು ಒಳಗಡೆಗೆ ಬಂದಿದ್ದು ನೋಡಿ ಮಗುವನ್ನು ಎತ್ತುಕೊಂಡು ಕೆಳಗಡೆಗೆ ಬಂದನು ಪ್ರದೀಪ್. ಬಾವಾ, ಚೆನ್ನಾಗಿದ್ದೀರಾ ಎಂದು ಪ್ರದೀಪ್ನನ್ನು ಮಾತನಾಡಿಸಿದಳು. ಹಾಯ್ ನಂದಿನಿ ಎಂದು ನಗುತ್ತಾ ಮಾತನಾಡಿಸಿದನು ಪ್ರದೀಪ್. ಮಗು ಅಳುತ್ತಿದ್ದರೆ ಇಲ್ಲಿ ಕೊಡಿ ಎಂದು ಮಗುವನ್ನು ಎತ್ತುಕೊಂಡು ಮುದ್ದು ಮಾಡಿದಳು ನಂದಿನಿ. ಹಾಯ್ ಕಣೋ ಎಂದು ಗೌತಮ್ನನ್ನು ಅಪ್ಪಿಕೊಂಡು ಒಳಗಡೆಗೆ ಕರೆದುಕೊಂಡು ಹೋದನು ಪ್ರದೀಪ್. ನಂದಿನಿಗೆ 8 ತಿಂಗಳು ಇರಬೇಕಾದರೆ ನಿವೇದಿತ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಗೌತಮ್ ಮಗಳಿಗೆ 1 ವರ್ಷ ದಾಟಿದರೆ ಪ್ರದೀಪ್ ಮಗನಿಗೆ 6 ತಿಂಗಳು.
ಪ್ರದೀಪ್ ನಿವೇದಿತಾಳ ಹಾಗೆ ಗೌತಮ್ ನಂದಿನಿ ಸಹ ಸ್ವಂತ ಅಣ್ಣ ಅತ್ತಿಗೆ ಥರ ಮದುವೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಹತ್ತಿರವಿದ್ದು ನಡೆಸುತ್ತಿದ್ದಾರೆ. ಮರುದಿನ ಮದುವೆಯ ಕಾರ್ಯಕ್ರಮ ಮೊದಲಾಯಿತು. ಹಸೆಮಣೆಯ ಮೇಲೆ ರೇಷ್ಮೆ ಬಟ್ಟೆಗಳಲ್ಲಿ ಕ್ಯೂಟಾಗಿ ಕಾಣುತ್ತಿದ್ದಾರೆ ಶಶಿಪ್ರಿಯ. ಮಂಟಪದೊಳಕ್ಕೆ ಬರುತ್ತಿರುವ ತನ್ನ ಫ್ರೆಂಡ್ಸನ್ನು ನೋಡಿ ನಗುತ್ತಾ ಕೈ ಬೀಸುತ್ತಿರುವ ಪ್ರಿಯಳನ್ನು ನೋಡಿ ತಲೆ ಒಡೆದುಕೊಂಡನು ಶಶಿ. ಪ್ರಿಯಾ, ಈ ಒಂದು ದಿನವಾದರೂ ನಾಚಿಕೆ ಪಡುತ್ತಾ ಹುಡುಗಿ ಥರ ಇರೆ ಎಂದನು ಶಶಿ. ಪ್ರಿಯಾಗೆ ಮಾತ್ರ ಕೇಳಿಸುವ ಥರ. ಹೋಯ್, ಹುಡುಗಿ ಥರ ಏನು, ನಾನೇನು ಹುಡುಗಿ ಅಲ್ದಂಗೆ ಎಂದು ತಲೆ ತಗ್ಗಿಸಿಕೊಂಡು ನಗುತ್ತಾ, ಇದು ಸರಿ ಹೋಗುತ್ತಾ ಎಂದಳು ಕ್ಯೂಟಾಗಿ ನಗುತ್ತಾ. ಹಾ ಸಾಕು ಎಂದು ನಗುತ್ತಾ ಐನೋರು ಹೇಳಿದಂಗೆ ಮಾಡುತ್ತಿದ್ದಾನೆ ಶಶಿ. ಇವರ ಜೋಡಿಯನ್ನು ನೋಡಿ ನಕ್ಕರು ಒಂದೇ ಹತ್ತಿರ ಸೇರಿದ ಮೂರು ಜೋಡಿಗಳು. ಒಬ್ಬರನ್ನೊಬ್ಬರು ಹಿಡಿದುಕೊಂಡು ನಗುತ್ತಾ ಮಾತನಾಡಿಕೊಳ್ಳುತ್ತಿರುವ ಪ್ರದೀಪ್ ಗೌತಮ್ನನ್ನು ನೋಡಿ ಅಮ್ಮಯ್ಯ ಎಂದು ಉಸಿರು ಎಳೆದುಕೊಂಡನು ರಾಜೇಶ್. ಗಟ್ಟಿಮೇಳ ಗಟ್ಟಿಮೇಳ, ಹುಡುಗಿಯ ಕೊರಳಿಗೆ ತಾಳಿ ಕಟ್ಟಪ್ಪ ಎಂದು ಶಶಿ ಕೈಗೆ ತಾಳಿ ಕೊಟ್ಟರು ಐನೂರು. ಎಲ್ಲರ ಆಶೀರ್ವಾದಗಳ ಮಧ್ಯೆ ಅಗ್ನಿ ಸಾಕ್ಷಿಯಾಗಿ ಪ್ರಿಯಾ ಕೊರಳಿಗೆ ತಾಳಿ ಕಟ್ಟಿದನು ಶಶಿ. ಪ್ರಿಯಾ ತಾಳಿಯನ್ನು ಕಣ್ಣುಗಳಿಗೆ ಒತ್ತಿಕೊಂಡು ಪ್ರೀತಿಯಿಂದ ಅವನ ಕಡೆ ನೋಡಿದಳು. ಮದುವೆಯ ಕಾರ್ಯಕ್ರಮ ಮುಗಿಯಿತು. ಫೋಟೋ ಸೆಳೆಯುವುದು ಮುಗಿದ ಮೇಲೆ, ಲೋ ಬಾವಾ, ಸ್ಮಾಲ್ ಗಿಫ್ಟ್ ಎಂದು ಶಶಿಯ ಕೈಯಲ್ಲಿ ಕೀಸ್ ಕೊಟ್ಟನು ಗೌತಮ್. ಶಶಿ ಪ್ರಿಯಾ ಏನೋ ಅನ್ನುವ ಥರ ನೋಡುತ್ತಿದ್ದರೆ, ನನ್ನ ತಂಗಿಗೋಸ್ಕರ ಈ ಅಣ್ಣ ತೆಗೆದುಕೊಂಡ ಹೊಸ ಮನೆ ಅಣ್ಣ ಎಂದು ಪ್ರಿಯಾ ಗೌತಮ್ನನ್ನು ಸಂತೋಷದಿಂದ ಅಪ್ಪಿಕೊಂಡಳು. ಶಿವರಾಮ್ ಶಾರದಾ ಆನಂದ ಬಾಷ್ಪಗಳಿಂದ ಸಂತೋಷದಿಂದ ನಕ್ಕರು. ಕಷ್ಟವಾದರೂ ಸುಖವಾದರೂ ಒಬ್ಬರಿಗೊಬ್ಬರು ಹಂಚಿಕೊಳ್ಳುತ್ತಾ ಸಂತೋಷವಾದ ಜೀವನವನ್ನು ನಡೆಸುತ್ತಿದ್ದಾರೆ. ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಈ ಕಥೆಯನ್ನ ಇಷ್ಟು ಚೆನ್ನಾಗಿ ಆಧರಿಸಿ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you, thank you so much. ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ.